ಇಂಗ್ಲಿಷ್ನಲ್ಲಿ ಅತಿ ಹೆಚ್ಚು ಯೂಸ್ ಆಗುವ ಕೆಲವೊಂದು ಸಿಂಪಲ್ ವಾಕ್ಯಗಳನ್ನು ಕಲಿಯುವ ಇವತ್ತು. ಸೊ ನೆನಪಿಡಿ, listen, repeat and practice every day. So welcome to Shale Mane Pata. ಮೊದಲನೇದಾಗಿ, What is your name? ನಿನ್ನ ಹೆಸರೇನು? What is your name? ಅದಕ್ಕೆ ನಾವು ಹೀಗೆ ಹೇಳ್ಬೋದು, My name is Raju. ನನ್ನ ಹೆಸರು ರಾಜು. ರಿಪೀಟ್ ಮಾಡಿ. ಈಗ How are you? How are you? ನೀನು ಹೇಗಿದ್ದೀಯಾ? How are you ಈ ತರ ಕೇಳ್ತಾರೆ ಸಾಮಾನ್ಯವಾಗಿ. How are you? ನೀನು ಹೇಗಿದ್ದೀಯಾ? I am fine, thank you. I am fine, thank you. ನಾನು ಚೆನ್ನಾಗಿದ್ದೇನೆ, ಧನ್ಯವಾದಗಳು. Where are you from? Where are you from? Where are you from? ನೀನು ಎಲ್ಲಿಂದ ಬಂದೆ? Where are you from? ನೀನು ಎಲ್ಲಿಂದ ಬಂದೆ? I am from India ಅಥವಾ I am from Bangalore. ನಾನು ಭಾರತದವನು, ನಾನು ಭಾರತದವಳು. What do you do? What do you do? What do you do? ನೀನು ಏನು ಮಾಡುತ್ತೀಯಾ? I am a student. I am a student. ನಾನು ವಿದ್ಯಾರ್ಥಿ ಅಥವಾ ವಿದ್ಯಾರ್ಥಿನಿ. I am a student. How old are you? How old are you? ನಿನ್ನ ವಯಸ್ಸು ಎಷ್ಟು? How old are you ಅಂದ್ರೆ ನಿನ್ನ ವಯಸ್ಸು ಎಷ್ಟು? I am ten years old. I am ten years old. ನನಗೆ ಹತ್ತು ವರ್ಷ. Where do you live? Where do do you live ಅಂದ್ರೆ ನೀನು ಎಲ್ಲಿ ವಾಸಿಸುತ್ತೀಯಾ? Where do you live ಅಂದ್ರೆ ನೀನು ಎಲ್ಲಿ ವಾಸಿಸುತ್ತೀಯಾ? I live in Bangalore. I live in Bangalore. Repeat ಮಾಡಿ, I live in Bangalore. What is this? What is this ಅಂದ್ರೆ ಇದು ಏನು? What is this ಅಂದ್ರೆ ಇದು ಏನು? This is a book. This is a book. This is a book. ಇದು ಪುಸ್ತಕ, ಇದು ಪುಸ್ತಕ. What is that? What is that ಅಂದ್ರೆ ಅದು ಏನು? What is that ಅಂದರೆ ಅದು ಏನು? That is a T V. That is a T V. ಅದು ಟಿವಿ. ಇನ್ನು ಮುಂದಿನ ವಾಕ್ಯ ನೋಡುವ. Do you like mangoes? Do you like mangoes?
ಅಥವಾ do you like oranges ಈ ಥರ ಕೇಳ್ಬೋದು. ನಿನಗೆ ಮಾವಿನ ಹಣ್ಣು ಇಷ್ಟವೇ? ಇದರ ಅರ್ಥ. Yes, I like mangoes. Yes, I like mangoes ಅಂದರೆ ನನಗೆ ಮಾವಿನ ಹಣ್ಣು ಇಷ್ಟ. What are you doing? What are you doing? ನೀನು ಏನು ಮಾಡುತ್ತಿದ್ದೀಯಾ? What are you doing ಅಂದರೆ ನೀನು ಏನು ಮಾಡುತ್ತಿದ್ದೀಯಾ ಅಥವಾ ನೀವು ಏನು ಮಾಡುತ್ತಿದ್ದೀರಿ. ಅದಕ್ಕೆ I am writing, ನಾನು ಬರೆಯುತ್ತಿದ್ದೇನೆ. I am writing. I am writing, ನಾನು ಬರೆಯುತ್ತಿದ್ದೇನೆ. I am reading ಅಂತ ಹೇಳ್ಬೋದು, ನಾನು ಓದುತ್ತಿದ್ದೇನೆ. ಗುಡ್ ಮಾರ್ನಿಂಗ್ ಅಂದರೆ ಶುಭೋದಯ. ಗುಡ್ ಮಾರ್ನಿಂಗ್, ಶುಭೋದಯ. ಗುಡ್ ಆಫ್ಟರ್ನೂನ್ ಅಂದರೆ ಶುಭ ಮಧ್ಯಾಹ್ನ. ಗುಡ್ ಆಫ್ಟರ್ನೂನ್, ಶುಭ ಮಧ್ಯಾಹ್ನ. ಗುಡ್ ಈವ್ನಿಂಗ್. ಗುಡ್ ಈವ್ನಿಂಗ್ ಅಂದರೆ ಶುಭ ಸಂಜೆ. ಶುಭ ಸಂಜೆ, ಗುಡ್ ಈವ್ನಿಂಗ್ ಈ ಥರ ಹೇಳ್ತಾರೆ, good evening. Good night. Good night ಅಂದರೆ ಶುಭರಾತ್ರಿ. ಶುಭರಾತ್ರಿ, good night. See you tomorrow. See you tomorrow ಅಂದರೆ ನಾಳೆ ಸಿಗೋಣ. ಸಿ you tomorrow, ನಾಳೆ ಸಿಗೋಣ. Please come in, ದಯವಿಟ್ಟು ಒಳಗೆ ಬನ್ನಿ. ದಯವಿಟ್ಟು ಒಳಕ್ಕೆ ಬನ್ನಿ ಅಂದರೆ please come in. Please come in ಅಂದರೆ ದಯವಿಟ್ಟು ಒಳಗೆ ಬನ್ನಿ. Sit down please. Sit down please, ದಯವಿಟ್ಟು ಕುಳಿತುಕೊಳ್ಳಿ. Sit down please, ದಯವಿಟ್ಟು ಕುಳಿತುಕೊಳ್ಳಿ. Stand up. Stand up ಅಂದರೆ ಎದ್ದೇಳು. ಸ್ಟ್ಯಾಂಡ್ ಅಪ್, ಸ್ಟ್ಯಾಂಡ್ ಅಪ್ ಅಂದರೆ ಎದ್ದೇಳು. ನೆಕ್ಸ್ಟ್ ಮುಂದಿನ ವಾಕ್ಯ ನೋಡುವ. Don't worry. Don't worry ಅಂದರೆ ಚಿಂತಿಸಬೇಡ. Don't worry, ಚಿಂತಿಸಬೇಡ. Don't worry, ಚಿಂತಿಸಬೇಡ. Thank you very much. Thank you very much, ತುಂಬ ಧನ್ಯವಾದಗಳು. Thank you very much. Thank you very much, ತುಂಬ ಧನ್ಯವಾದಗಳು. ಸೊ ಇದನ್ನು ಪ್ರಾಕ್ಟೀಸ್ ಮಾಡಿ, ವಿಡಿಯೋನ ಪಾಸ್ ಮಾಡಿ ಕೂಡ ನೋಡ್ಬೋದು. ಧನ್ಯವಾದಗಳು.